ಹಲೋ ಫ್ರೆಂಡ್ಸ್, ತುಂಬಾ ವೆರೈಟಿ ಕಲೆಕ್ಷನ್ ಇರುವಂತಹ ಮಾಂಗಲ್ಯ ಸರಗಳು ನೀವು ನೋಡ್ತಾ ಇರ್ಬೋದು. ತುಂಬಾ ತೆಳುವಾಗಿ ಬಂದಿರುವಂತಹ ಮಾಂಗಲ್ಯ ಸರಗಳು ಎಲ್ಲವಕ್ಕೂ ಸಹ ಮೋಪ್ ಮಾಡಿಸಿದ್ದಾರೆ. ಒಂದೆಳೆಯಲ್ಲಿ ಇರುವಂಥ ಮಾಂಗಲ್ಯ ಸರಗಳಿಗೆ ಮೋಪ್ ಮಾಡಿಸಿದ್ರೆ ಯಾವ ರೀತಿ ಕಾಣಿಸುತ್ತೆ ನೋಡಿ. 4ರಿಂದ 6 ಗ್ರಾಮ್ ಸಿಗುವಂಥ ಮಾಂಗಲ್ಯ ಸರಗಳು ಗ್ಯಾರಂಟಿಯಲ್ಲಿ ಸಿಗ್ತಾ ಇದ್ದಾವೆ. ನೀವೇನಾದರೂ ತೊಗೊತೀವಿ ಅಂದರೆ ಸ್ಕ್ರೀನ್ ಮೇಲೆ ನಾನು ನಂಬರ್ ಮೆನ್ಷನ್ ಮಾಡಿದ್ದೀನಿ, ಕೂಡಲೇ ನಂಬರ್ಗೆ ಕರೆ ಮಾಡಿ. ಸೊ 916ಲ್ಲೂ ನೀವು ಮಾಡಿಸ್ಕೊಬೋದು. ತುಂಬಾ ಸಿಂಪಲಾಗಿರಬೇಕು, ತುಂಬ ಗ್ರ್ಯಾಂಡಾಗಿ ಬೇಡ, ತುಂಬ ಲೈಟ್ ವೆಯ್ಟಾಗಿರಬೇಕು ಅನ್ನೋ ಮಹಿಳೆಯರಿಗೆ ಇದು ಒಳ್ಳೆಯ ಅವಕಾಶ. ಈ ರೀತಿಯ ಲೈಟ್ ವೆಯ್ಟ್ ಮಾಂಗಲ್ಯ ಸರಗಳು ಬಂದಿದ್ದಾವೆ. ಬರೀ 4ರಿಂದ 6 ಗ್ರಾಮಲ್ಲಿ ರೆಡಿ ಆಗ್ತಾ ಇದ್ದಾವೆ. ಅದಕ್ಕೆ ಮೋಪು ಸಹ ಫಿಕ್ಸ್ ಮಾಡಿಕೊಡ್ತಾ ಇದ್ದಾರೆ. ನೀವೇನಾದರೂ ಮಾಡಿಸ್ಕೊಳ್ತೀವಿ ಅಂದರೆ ಆರಾಮಾಗಿ ಮಾಡಿಸ್ಕೊಬೋದು. ಬರೀ 4ರಿಂದ 6 ಗ್ರಾಮ್ಗೆ ಕಂಪ್ಲೀಟ್ ಮಾಂಗಲ್ಯ ಸರ ಸಿಗ್ತಾ ಇದೆ. ಕೂಡಲೇ ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಡಿ. 1 ಗ್ರಾಮ್ ಗೋಲ್ಡಲ್ಲೂ ಸಿಗುವಂಥ ಅವಕಾಶನ ಕಲ್ಪಿಸ್ಕೊಡ್ತಾ ಇದ್ದಾರೆ. ದಯವಿಟ್ಟು ಮಿಸ್ ಮಾಡಬೇಡಿ ಫ್ರೆಂಡ್ಸ್. ಇದು ಸಹ ಒಂದೆಳೆ ಮಾಂಗಲ್ಯ ಸರನೇ. ಇದು ಡಿಸೈನ್ಸ್ ಅಂತೂ ಔಟ್ಸ್ಟ್ಯಾಂಡಿಂಗ್ ಆಗಿದೆ. ತುಂಬಾ ವೆರೈಟಿ ಆಗಿರುವಂಥ ಡಿಸೈನ್ಸು ನೀವು ನೋಡ್ಬೋದು. ಸೇಮ್ ಕೊಳಚೈನ್ ಥರನೇ ಕಾಣಿಸುತ್ತೆ, ಆದರೆ ಇದು ಮಾಂಗಲ್ಯ ಸರ. ಇದಕ್ಕೆ ಮೋಪ್ ಹಾಕ್ಸಿದ್ದಾರೆ ನೋಡಿ, ಫ್ಲವರು ಎಷ್ಟು ಚೆನ್ನಾಗಿದೆ. ಸೊ ನೀವು ನಿಮಗೆ ಹೇಳ್ದಾಗೆ 4ರಿಂದ 6 ಗ್ರಾಮ್ ಒಳಗೆ ಫಿನಿಶ್ ಆಗಿರುವಂಥ ಮಾಂಗಲ್ಯ ಸರಗಳು ತೋರಿಸ್ತಾ ಇರೋದು. ಯಾರೆಲ್ಲ 10 ಗ್ರಾಮ್ ಒಳಗೆ ಮಾಂಗಲ್ಯ ಸರ ಮಾಡಿಸ್ಕೊಬೇಕು, ಆದರೆ ಕಿತ್ತೋಗ್ಬಿಡುತ್ತೆ, ಸೊ ನಿಜನ ಅದು ಮಾಡಿಸ್ಕೊಳಕ್ಕಾಗುತ್ತೆ ಅನ್ನೋರಿಗೆ ಇದೊಂದು ಉದಾಹರಣೆ ನೋಡಿ ಫ್ರೆಂಡ್ಸ್. ಎರಡೆಳೆಯಲ್ಲಿ ಮಾಂಗಲ್ಯ ಚೈನ್ ಮಾಡಿಸಿದ್ದೀವಿ. ಯಾವ ರೀತಿ ಬರುತ್ತೆ ಡಿಸೈನ್ಸ್ ನೋಡಿ, ತುಂಬಾ ಸಿಂಪಲಾಗಿದೆ ಮತ್ತು ತುಂಬ ಶಾರ್ಟಾಗಿ ಮಾಡಿಸಿರುವಂಥ ಮಾಂಗಲ್ಯ ಸರ. ಇದಕ್ಕೆ ಮೋಪು ತುಂಬ ದೊಡ್ಡದಾಗಿ ಫಿಕ್ಸ್ ಮಾಡಿದ್ದಾರೆ. ನಿಮಗೇನಾದರೂ ಈ ಡಿಸೈನ್ಸ್ ಇಷ್ಟ ಆದರೆ ಸೊ ಕಮೆಂಟ್ಸ್ ಮಾಡಿ. ಇದು ನಿಮ್ಗೆ ಗೊತ್ತಿರುತ್ತೆ, ಸೊ ನಾನು ಹೇಳೋದೇ ಇಲ್ಲ, ಈ ಡಿಸೈನ್ಸ್ ಆಲ್ರೆಡಿ ರನ್ನಿಂಗಲ್ಲಿದೆ. ಸೊ 4ರಿಂದ 6 ಗ್ರಾಮಲ್ಲಿ ಸಿಗುವಂಥ ಮಾಂಗಲ್ಯ ಸರ ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬ ಇನ್ನೂ ಅಂದರೆ ಕಡಿಮೆ ಗ್ರಾಮಲ್ಲಿ ಮಾಡಿಸ್ಕೊಬೇಕು ಅನ್ನೋರಿಗೆ ಈ ಡಿಸೈನ್ಸ್ ತುಂಬಾ ವೆರೈಟಿ ಕಲೆಕ್ಷನ್ನು ಮಿಸ್ ಮಾಡಬೇಡಿ. ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಡಿ.